ಖ್ಯಾತ ರಂಗ ನಿರ್ದೇಶಕರು, ಕೀರ್ತನಾಕಾರರು, ಕರ್ನಾಟಕ ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ದೊಡ್ಡಗೇಣಿಕೆರೆ ದಿವಂಗತ ಡಾಕ್ಟರ್ ರಂಗಪ್ಪ ದಾಸ್ ಅವರ ಎರಡನೇ ವರ್ಷದ ನೆನಪು ಕಾರ್ಯಕ್ರಮ ಮತ್ತು ಹಾಸನ ಜಿಲ್ಲಾ ಕನ್ನಡ ರಂಗಭೂಮಿ ಕಲಾವಿದರ ಸಂಘ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಡಿಸೆಂಬರ್ 14ರ ಶನಿವಾರ ಹಾಸನದ ಕಲಾಭವನದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಪ್ರಚಂಡ ರಾವಣ ಅನ್ನೋ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹಾಜಿಕರಗ ಸಂಘದ ಅಧ್ಯಕ್ಷ ಜಗದೀಶ್ ರಾಮಘಟ್ಟ ತಿಳಿಸಿದ್ದಾರೆ. ಹಾಸನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ನಟ ಭಯಂಕರ ಅನ್ನೋ ಬಿರುದು ಪಡೆದ ದಿವಂಗತ ವಜ್ರಮುನಿಯವರು ಅಭಿನಯಿಸಿರುವ ದಿವಂಗತ ಕಣಗಾಲ್ ಪ್ರಭಾಕರ ಶಾಸ್ತ್ರಿ ವಿರಚಿತ ಕರ್ನಾಟಕ ರಾಜ್ಯದಾದ್ಯಂತ 25ನೇ ಪ್ರದರ್ಶನದತ್ತ ಕಲಾಭಿಮಾನಿಗಳ ಪ್ರೋತ್ಸಾಹದೊಂದಿಗೆ ವೀರಭದ್ರಾಚಾರ್ ಗಾಡೇನಹಳ್ಳಿ ಇವರ ನಿರ್ದೇಶನದಲ್ಲಿ ಪ್ರಚಂಡ ರಾವಣ ಅನ್ನೋ ಸಿನಿಮಾ ಮಾದರಿಯ ಸುಂದರ ಪೌರಾಣಿಕ ನಾಟಕವನ್ನು 3 ಗಂಟೆಯ ಅವಧಿಯಲ್ಲಿ ನಮ್ಮ ಸಂಘದ ಕಲಾವಿದರು ಅಭಿನಯಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿರಿಯ ರಂಗಭೂಮಿ ಕಲಾವಿದರು ಹಾಗೂ ವಿಶೇಷ ಗಣ್ಯರು, ಪ್ರೋತ್ಸಾಹಕರು ಆಗಮಿಸ್ತಾರೋ. ಈ ವೇಳೆ ಎಲ್ಲಾ ರಂಗಭೂಮಿ ಕಲಾಭಿಮಾನಿಗಳು, ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ಹಾಸನ ಜಿಲ್ಲೆಯಾದ್ಯಂತ ರಂಗಭೂಮಿ ಕಲಾವಿದರು ಏನಿದೀವಿ, ಇವತ್ತು ನಮಗೆ ಒಂದು ದೊಡ್ಡ ಮಟ್ಟದಲ್ಲಿ ಸುಮಾರು ಒಂದು 3 ಲಕ್ಷ 4 ಲಕ್ಷ ಖರ್ಚು ಬರ್ತಾ ಇದೆ. ಆ ಖರ್ಚನ್ನ ಭರಿಸಿ ಕಾರ್ಯಕ್ರಮ ಮಾಡಲು ನಮ್ಮ ರಂಗಭೂಮಿ ಪೌರಾಣಿಕ ನಾಟಕ ನಡೆಸಲು ಬಹಳ ಕಷ್ಟಕರ ಆಗ್ತಾ ಇದೆ. ಅದರಿಂದ ನಾವು ಇವತ್ತೇನು 8 ಗಂಟೆ 9 ಗಂಟೆಗಳ ಕಾಲ ನಾಟಕನ ಅಭಿನಯಿಸ್ತಾ ಇದೀವಿ. ಆ ನಾಟಕನ ಇವತ್ತು ಕೇವಲ 3 ಗಂಟೆ, 3ರಿಂದ 4 ಗಂಟೆ ಅವಧಿಯಲ್ಲಿ ನಾಟಕನ ಅಭಿನಯಿಸಿ ಜನಗಳಿಗೆ ಉತ್ತಮವಾದ ಮನರಂಜನೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಾ ಇದ್ದೀವಿ. ಈಗ ನಾವು ನಮ್ಮ ಸಂಘ ಉದ್ಘಾಟನೆ ಮತ್ತು ನಮ್ಮ ರಂಗಪ್ಪ ಗುರುಗಳ ರಂಗಪ್ಪದಾಸ್ ಅವರ ಒಂದು ಸ್ಮರಣಾರ್ಥ ಏನ್ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕೆ ನಾವು 3 ಗಂಟೆಯ ಅವಧಿಯಲ್ಲಿ ನಟಿಸ್ತಿರೋ ಪ್ರಚಂಡ ರಾವಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನ ಅಭಿನಯಿಸ್ತಿದೀವಿ. ಇದರ ಹಿನ್ನೆಲೆ ಈ ಕರ್ನಾಟಕದಲ್ಲಿ ನಟ ಭಯಂಕರ ಎಂದು ಖ್ಯಾತಿ ಗಳಿಸಿದಂತ ದಿವಂಗತ ವಜ್ರಮುನಿ ಅವರ ಅಭಿನಯಿಸಿ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿದ್ದ ಸಿನಿಮಾನ ಇವತ್ತು ರಂಗಭೂಮಿಯಲ್ಲಿ ನಮ್ಮ ಹಾಸನ ಜಿಲ್ಲಾ ಕಲಾವಿದರ ಸಂಘವು ಅಭಿನಯಿಸ್ತಾ ಇದೀವಿ. ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಕಲಾಭಿಮಾನಿಗಳು, ಕಲಾಪೋಷಕರು ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತಾ ಇದೀವಿ. ಖಂಡಿತ ಆಗುತ್ತೆ. 3 ಒಂದು ಅರ್ಧ ಗಂಟೆ ಹೆಚ್ಚು ಬೇಡ ಸರ್, 3 ಗಂಟೆ, 3ರಿಂದ 4 ಗಂಟೆ.
ಅವರು ಫಿಲ್ಮ್ ಆಕ್ಟರ್ ಸರ್. ಈಗ ಪ್ರಚಂಡ ರಾವಣ ಏನಿದೆ ಅದರಲ್ಲಿ ಅವರು ಮೇಜರ್ ಆಗಿ ರಾವಣನ ಪಾತ್ರ ಮಾಡಿದ್ರು. ಅದರಲ್ಲಿ ಆ ಪಾತ್ರ ಮಾಡಿದ ಮೇಲೆ ಅವರಿಗೆ ನಟಭಯಂಕರ ಅನ್ನೋ ಬಿರುದು ಬಂತು ಅಂತ ಅಂದಿದೆ. ಆ ಪಾತ್ರನ ಅತ್ಯುತ್ತಮವಾಗಿ ಅಭಿನಯಿಸಿ ರಾಜ್ಯಾದ್ಯಂತ ಸೂಪರ್ ಹಿಟ್ ಆಗಿತ್ತು. ಅದನ್ನ ನಾವೀಗ ನಮ್ಮ ಜಿಲ್ಲಾ ಸಂಘದವರು ಅಭಿನಯಿಸ್ತಾ ಇದೀವಿ. ಅದ್ರ ಮುಖ್ಯನ ನಾವು ಈಗ ಜನಗಳಿಗೆ ರಾವಣನ ಪಾತ್ರ ನಾವೇ ಮಾಡ್ತೀವಿ ಸರ್, ನಾವೇ ಮಾಡ್ತೀವಿ.
ಆ ಪಾತ್ರನ ಯಾರು ಮಾಡ್ತಾರೆ? ಆಮೇಲೆ ಇದು ರಂಗಪ್ಪ ದಾಸ್ ಅವರ ನೆನಪಿನಲ್ಲಿ ಅಂತ ಮಾಡ್ತಾರೆ.
ನೆನಪಿನಲ್ಲಿ, ಅವರ ನೆನಪಿನಲ್ಲಿ ನಾವು ಕಾರ್ಯಕ್ರಮ ಏನ್ ಮಾಡ್ತಾ ಇದೀವಿ. ಅವರ ಪ್ರತಿ ವರ್ಷದಂತೆ ಈ ವರ್ಷನೂ ಈ ವರ್ಷ ಕೂಡ ಅವ್ರ ನೆನಪಿನಲ್ಲಿ ಪ್ರಶಸ್ತಿಗಳನ್ನ ಹಿರಿಯ ಕಲಾವಿದರಿಗೆ ಸನ್ಮಾನ ಮಾಡ್ತೀವಿ. ಆಮೇಲೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟು ಉತ್ತಮ ವೇದಿಕೆಯನ್ನ ಕಲ್ಪಿಸ್ತಾ ಇದೀವಿ.
ಈ ವೇಳೆ ಹಾಜಕರಕ ಸಂಘದ ಕಾರ್ಯಾಧ್ಯಕ್ಷ ರಾಮಲಿಂಗೇಗೌಡ ಕತಾಳು, ಕಾರ್ಯದರ್ಶಿ ನಿರಂಜನ್ ಹಂಚೂರು ಮುಂತಾದವರು ಹಾಜರಿದ್ದರು.
ಹಾಸನದ ಜನತೆ ಹಾಗೂ ವೀಕ್ಷಕರಿಗೆ ಸಂತಸ IVF ಸಂಸ್ಥೆಯ ಕಡೆಯಿಂದ ನಮಸ್ಕಾರಗಳು. ಸಂತಸ IVF ಸಂಸ್ಥೆಯು ಕಳೆದ 15-16 ವರ್ಷದಿಂದ ಕರ್ನಾಟಕದ ಜನತೆಗೆ ವಿಶ್ವಮಟ್ಟದ ಗುಣಮಟ್ಟದ ಸೌಲಭ್ಯ, ಆರೋಗ್ಯ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಏನೇನು ಸೌಲಭ್ಯ ಅಂದರೆ, ಒಂದು ಮಕ್ಕಳಿಲ್ಲದ ದಂಪತಿಗಳಿಗೆ ಬೇಕಾಗುವಂಥ ಸಮಾಲೋಚನೆ, ನಿಖರವಾದ ಸ್ಕ್ಯಾನಿಂಗ್, IUI ಅಂದರೆ ಗರ್ಭಕೋಶದೊಳಗೆ ವೀರ್ಯಧಾರಣೆ, IVF, ಭ್ರೂಣ ಬಯಾಪ್ಸಿ, ಬ್ಲಾಸ್ಟೋಸಿಸ್ಟ್ ಕಲ್ಚರ್, PRP ಅನ್ನೋ ಟೆಕ್ನಾಲಜಿ, ಲೇಸರ್ ಟೆಕ್ನಿಕ್ ಮುಂತಾದ ಸೌಲಭ್ಯಗಳು ಜೊತೆಗೆ ಗರ್ಭಕೋಶ ದರ್ಶಕ, ಉದರ ದರ್ಶಕಗಳಂಥ ಸರ್ಜರಿಗಳನ್ನು ಸಹ ಸಂತಸ IVF ಸಂಸ್ಥೆಯಲ್ಲಿ ಲಭ್ಯವಿದೆ. ಈ ಸಂಸ್ಥೆಯು ಸ್ಥಾಪಿತವಾಗಿ 16 ವರ್ಷ ಕಳೆದಿದೆ. ಈ 16ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಇದೇ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳ 17, 18 ಮಂಗಳವಾರ ಹಾಗೂ ಬುಧವಾರ ಸಂತಸ IVF ಸಂಸ್ಥೆಯಲ್ಲಿ ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರ ಇದೆ. ಶಿಬಿರದಲ್ಲಿ ನಾವು ಉಚಿತವಾಗಿ ದಂಪತಿಗಳಿಗೆ ಸಮಾಲೋಚನೆ, ಮಹಿಳೆಯರಿಗೆ TVS scanning ಮಾಡಿಕೊಡ್ತೀವಿ ಹಾಗೂ ಪುರುಷರ ವೀರ್ಯಾಣು ಪರೀಕ್ಷೆ ಕೂಡ ಉಚಿತವಾಗಿ ಇರುತ್ತೆ. ಈ ಶಿಬಿರದಲ್ಲಿ ನೋಂದಾಯಿಸಿಕೊಂಡು IVF ಬೇಕಾಗೋ ದಂಪತಿಗಳಿಗೆ ರಿಯಾಯಿತಿ ದರದಲ್ಲಿ ಕೂಡ IVFನ ಮಾಡಿಕೊಡಲಾಗುತ್ತದೆ. ಈ ಸೇವೆಯನ್ನು ಜನತೆ ಉಪಯೋಗಿಸ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಸ್ಥಳ ಎರಡನೇ ಮಹಡಿ, ಶ್ರೀ ವೆಂಕಟಾದ್ರಿ ಆರ್ಕೇಡ್, ರಿಲಯನ್ಸ್ ಸ್ಮಾರ್ಟ್ ಹತ್ತಿರ, ಮೂರನೇ ಅಡ್ಡ ರಸ್ತೆ, ಕೆಆರ್ಪುರಂ, ಹಾಸನ 573201. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9620099969.